ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದಂತ ಚಿಕ್ಕಮಗಳೂರು ಇವರುಗಳ ನೇತೃತ್ವದಲ್ಲಿ ಹಾಗೂ ಚುನಾಯಿತ ಜನಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರದ ಉದ್ದೇಶದಂತೆ ಜನತೆಯ ಬಳಿ ಸರ್ಕಾರವನ್ನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನ ಈ ದಿನ ಇಲ್ಲಿ ಹಮ್ಮಿಕೊಂಡಿದ್ದು, ಶ್ರೀಯುತ ಪರಮೇಶ್ವರರು, ಮಾನ್ಯ ಪುರಸಭಾ ಅಧ್ಯಕ್ಷರು, ಇವ್ರನ್ನೂ ಕೂಡ ವೇದಿಕೆಗೆ ಅತ್ಯಂತ ಆತ್ಮೀಯವಾಗಿ ಆಹ್ವಾನಿಸ್ತಾ ಇದ್ದೇವೆ. ಹಾಗೆ ಶ್ರೀಯುತ ಆಶೀಶ್ ರೆಡ್ಡಿ ಅವರು, DCF ಅರಣ್ಯ ಇಲಾಖೆ ಭದ್ರಾವತಿ ಅವರೇ, ಇವ್ರನ್ನೂ ಕೂಡ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಶ್ರೀಯುತ ಯಶ್ಪಾಲ್ ಕ್ಷೀರಸಾಗರ್ DCF, ಇವರು ಕೂಡ ಅತ್ಯಂತ ಆತ್ಮೀಯವಾಗಿ ವೇದಿಕೆಗೆ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರೇ ಮತ್ತು ಚಿಕ್ಕಮಗಳೂರು ಶಾಸಕರ ತಮ್ಮಯ್ಯನವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರೇ ಹಾಗೂ ಮತ್ತೆ ಪಂಚಾಯತ್ ಮತ್ತು ಸೇರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರುಗಳೇ, ಗ್ರಾಮ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳೇ, ಪತ್ರಕರ್ತ ಮಿತ್ರರೇ, ಜಿಲ್ಲಾದ್ಯಂತ ಬಂದಿರತಕ್ಕಂಥ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿ ವೃಂದದವರೇ, ಇವತ್ತು ನಿಮಗೆಲ್ಲ ಗೊತ್ತಿದೆ ಜನತಾ ದರ್ಶನ ಕಾರ್ಯಕ್ರಮ. ರಾಜ್ಯದಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನವೆಂಬರ್ 25ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಜನತಾ ದರ್ಶನ ಕಾರ್ಯಕ್ರಮ ಮಾಡಿ ಅಂತ ಸೂಚನೆ ಕೊಟ್ಟರು. ಆ ಸೂಚನೆ ಮೇರೆಗೆ ರಾಜ್ಯಾದ್ಯಂತ ಜನತಾ ದರ್ಶನ ಕಾರ್ಯಕ್ರಮ ಶುರುವಾಗಿದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ನಮ್ಮ ನೆಚ್ಚಿನ ಮಂತ್ರಿಗಳಾದಂಥ ಕೆ.ಎಸ್. ಜಾರ್ಜ್ ಅವರು ಚಿಕ್ಕಮಗಳೂರಲ್ಲಿ ಪ್ರಥಮವಾಗಿ ಜನತಾ ದರ್ಶನ ಕಾರ್ಯಕ್ರಮ ಮಾಡಿದ್ರು. ತದನಂತರ ಶೃಂಗೇರಿ ಕ್ಷೇತ್ರದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಮಾಡಿದ್ರು. ಮೂರನೇ ಜನತಾ ದರ್ಶನ ಕಾರ್ಯಕ್ರಮ, ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮ ತರೀಕೆರೆಯಲ್ಲಿ ನಡೀತಾ ಇದೆ. ಇದು ನಮ್ಮ ಮುಖ್ಯಮಂತ್ರಿಗಳ ಒಂದು ಜನಗಳಿಗೆ ಹತ್ರ ಆಗಬೇಕು, ಜನಗಳ ಕಷ್ಟ ಏನು ಅಂತೇಳಿ ತಿಳ್ಕೊಳ್ಬೇಕು, ಮತ್ತೆ ಜಿಲ್ಲಾಡಳಿತಕ್ಕೆ ಚುರುಕನ್ನು ಮುಟ್ಟಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ನಮ್ಮ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಅದರಂತೆ ಇವತ್ತು ಎಲ್ಲ ಈ ಕಾರ್ಯಕ್ರಮಗಳನ್ನು ನಮ್ಮ ಜಾರ್ಜ್ ಅವರು ತಪ್ಪದೇ ಅದನ್ನ ಮಾಡ್ಕೊಂತ ನಿರಂತರವಾಗಿ ಮಾಡ್ಕೊಂತ ಬರ್ತಿದ್ದಾರೆ.
ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಕೂಡ ಮನೆ ಮುಖ್ಯಮಂತ್ರಿಗಳು ನೀವು ಕೂಡ ಜನತಾ ದರ್ಶನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿ ಜಿಲ್ಲಾ ಅಧಿಕಾರಿಗಳ ನೇತೃತ್ವದಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಅಜ್ಜಂಪುರದಲ್ಲಿ ತಾಲೂಕು ಮಟ್ಟದ ಎಲ್ಲ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದೇ ರೀತಿ AC ಮತ್ತು ತಹಶೀಲ್ದಾರ್ ಅವರ ನೇತೃತ್ವದಲ್ಲೂ ಕೂಡ ಒಂದು ಜನತಾ ದರ್ಶಕ ಕಾರ್ಯಕ್ರಮ ಮಾಡೋಕೆ ಅದನ್ನು ಎರಡು ಬಾರಿ ನಾವು ಈಗಾಗಲೇ ಮಾಡಿದ್ದೇವೆ.
ಇವತ್ತು ಜಿಲ್ಲಾ ಮಟ್ಟದ ಮೂರನೆಯ ಜನಸಂಪರ್ಕ ಸಭೆಯನ್ನು ಮಿತ್ರರುಗಳಾದ ಶ್ರೀನಿವಾಸ್ ಅವರು, ತಮ್ಮಯ್ಯನವರು, ರಾಜೇಗೌಡರು ಈಗಾಗಲೇ ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯ ಮಟ್ಟದ ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಕಟ್ಟಾರಿ ಅವರಿದ್ದಾರೆ, ನಮ್ಮ DC ಅವರಿದ್ದಾರೆ, SP ಅವರಿದ್ದಾರೆ, ನಮ್ಮ CEO ಅವರಿದ್ದಾರೆ, ಎಲ್ಲ ಅಸಿಸ್ಟೆಂಟ್ ಕಮಿಷನರ್ಗಳು, ತಹಸೀಲ್ದಾರ್ಗಳು, ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನಮ್ಮ ಮಾಧ್ಯಮದ ಮಿತ್ರರು ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ನಾನು ಸ್ವಾಗತ ಬಯಸಿ, ಮೊಟ್ಟ ಮೊದಲನೇದಾಗಿ ಇದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರ ಆದೇಶ ಪ್ರಕಾರ ಇದು ಮಾಡ್ತಾ ಇದ್ದಾರೆ. ಬಹುಶಃ ಅವರು ರಾಜ್ಯ ಮಟ್ಟದಲ್ಲಿ ಜನತಾ ದರ್ಶನವನ್ನು ಮಾಡ್ತಾರೆ. ಜನತಾ ಸಾಕಷ್ಟು ಜನ ಬರ್ತಾರೆ, ಕುಂದುಕೊರತೆಗಳನ್ನು ಮಾಡ್ತಾರೆ. ಆದರೆ ಅವರು ಒಂದು ಮಾತು ಹೇಳಿದರು, ಹೆಚ್ಚಿಗೆ ಜನ ಬರುವವರು ರಾಜ್ಯ ಮಟ್ಟದ ಸಮಸ್ಯೆ ತಗೊಂಡು ಬರ್ತಾ ಇಲ್ಲ, ಕೆಲವು ಹಂತದಲ್ಲಿ ಏನಿದೆ ಆ ಸಮಸ್ಯೆ ತಗೊಂಡೇ ಹೆಚ್ಚಿನ ಜನ ಬರ್ತಾ ಇದೆ. ಅದಕ್ಕೆ ನಮ್ಮ ರಾಜ್ಯ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತು ಹೋಬಳಿ ಮಟ್ಟದಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಜನಪ್ರತಿನಿಧಿಗಳು ಸಾಕಷ್ಟು ಜನಸಂಪರ್ಕ ಮಾಡಿದ ಬಹುಶಃ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಾಣಬಹುದು ಉದ್ದೇಶದಿಂದ ಇವತ್ತು ಅವರು ಜನಸಂಪರ್ಕ ಸಭೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಈಗಾಗಲೇ ನಾವು ಮೂರನೇ ಜನಸಂಪರ್ಕ ಸಭೆ ನಮ್ಮ ಡಿಸ್ಟ್ರಿಕ್ಟ್ನಿಂದ ಬರ ಅಂದ್ಬಿಟ್ಟು ಡಿಕ್ಲೇರ್ ಮಾಡಿದೆ. ಇದರ ಮಧ್ಯದಲ್ಲಿ ಮುಖ್ಯಮಂತ್ರಿಯವರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹೋಗಿ ಸಭೆ ಮಾಡಿದ್ದು ಹೇಳೋದಕ್ಕೋಸ್ಕರವಾಗಿ ನಾನು ಮತ್ತು ನಮ್ಮ ಸ್ನೇಹಿತರು, ಶಾಸಕರು, ಎಲ್ಲ ಅಧಿಕಾರಿಗಳು ಪ್ರತಿಯೊಂದು ಬರ ಪೀಡಿತ ಭಾಗಕ್ಕೆ ಭೇಟಿ ಕೊಟ್ಟುಬಿಟ್ಟು ಈಗಾಗಲೇ ಮಾಡಿದ್ದೀವಿ. ಇವತ್ತು ನಾನು ನಿಜವಾಗಿ ನಮ್ಮ ಶಾಸಕ ಮಿತ್ರರಿಗೆ, ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ, ಅದರಲ್ಲಿಯೂ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸಮೇತ ಅಭಿನಂದನೆಗಳು ಸಲ್ಲಿಸ್ತೀನಿ. ಜನರೊಟ್ಟಿಗೆ ಜನರ ಸಮಸ್ಯೆಗಳನ್ನ ಅರಿತು ಪರಿಹಾರ ಮಾಡಲಿಕ್ಕೆ ಈಗಾಗಲೇ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ನನಗೆ ಅನಿಸ್ತದೆ, ಈ ಜಿಲ್ಲಾ ಸಂಪರ್ಕ ಸಭೆ ಇವತ್ತು ನಮ್ಮ ತರೀಕೆರೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಗ್ತಾ ಇದೆ. ಇವತ್ತು ನಮಗೆ ಯಾವುದೆಲ್ಲ ಸಮಸ್ಯೆಗಳು ಬರ್ತದೆ, ಅರ್ಜಿಗಳು ಬಂದಿದೆ, ಈಗಾಗಲೇ ಅದನ್ನೆಲ್ಲ ನಾವು ರೆಕಾರ್ಡ್ ಮಾಡಿಟ್ಟಿದ್ದೀವಿ. ಅದಕ್ಕೆ ಪರಿಹಾರ ಸಮೇತ ಕೊಡಲಿಕ್ಕೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಇದು ಎಲ್ಲರೂ ಸೇರಿ, ಶಾಸಕರು ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆದರೆ ಇದೊಂದು ರುಟೀನ್ ಆಗಿದೆ. ಯಾಕಂದರೆ ಈಗಾಗಲೇ ನಾವು ಇವತ್ತು ತರೀಕೆರೆಯಲ್ಲಿ ಬಂದಿದ್ದೀವಿ. ಇನ್ನು ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ಸಮೇತ ಜಿಲ್ಲಾ ಮಟ್ಟದ ಜನಸಂಪರ್ಕ ಸಭೆ ಮುಗಿಸಿದ ಮೇಲೆ ಮತ್ತೆ ಬೇರೆ ಬಂದು ಮತ್ತೆ ತರೀಕೆರೆಗೆ ಬರ್ತೀವಿ. ಆ ತರೀಕೆರೆಗೆ ಬರುವಾಗ ಮಾತ್ರ ನಾನು ಎಲ್ಲ ಅಧಿಕಾರಿಯವರಿಗೆ ಹೇಳ್ತೀನಿ, ಅದು ಕೆಳ ಹಂತದಲ್ಲಿರ್ಬೋದು, ಮೇಲೆ ಹಂತದಲ್ಲಿರ್ಬೋದು, ದಯವಿಟ್ಟು ಮತ್ತೆ ಯಾರು ಎದುರುಬಿಟ್ಟು ಅವತ್ತು ಹೇಳಿದ್ದೀವಿ ನಿಮಗೆ ಆ ಸಮಸ್ಯೆಯ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ ಏಕೆ ಸಾಧ್ಯ ಆಗಲಿಲ್ಲ ಅನ್ನೋ ಉತ್ತರ ನಾವು ಜನರಿಗೆ ಕನ್ವಿನ್ಸ್ ಆಗುವಂಥ ಥರ ಉತ್ತರ ಕೊಡಬೇಕಾಗ್ತದೆ. ಆ ಒಂದು ಕೆಲಸ ಮಾಡಿದ್ರೆ ಮಾತ್ರ ಈ ಜನಸಂಪರ್ಕ ಸಭೆಯಿಂದ ಸಾಧನೆಗಳು ಮಾಡಲಿಕ್ಕಾಗ್ತದೆ. ಇವತ್ತು ನಾನು ಜನಪ್ರತಿನಿಧಿಯಾಗಿ ಅಥವಾ ಶಾಸಕನಾಗಿ, ಮಂತ್ರಿಯಾಗಿ, ಅದೇ ರೀತಿ ಎಲ್ಲ ನಮ್ಮ ಸ್ನೇಹಿತ ಶಾಸಕರು ಇವತ್ತು ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷರು ಸಮೇತ ಇಲ್ಲಿದ್ದಾರೆ, ಎಲ್ಲ ಪುರಸಭೆಯಲ್ಲಿದ್ದಾರೆ. ನಾವು ಸಾರ್ವಜನಿಕರಲ್ಲಿ ಜೀವನಕ್ಕೆ ಬರುವಾಗ ನನಗಂತೂ ಯಾರೂ ಒತ್ತಾಯ ಮಾಡೋದಿಲ್ಲ, ನೀವು ಬರಲೇಬೇಕು, ನೀವು ಬರೆದಿದ್ದರೆ ಸಾರ್ವಜನಿಕ ಕ್ಷೇತ್ರನೇ ಸರಿಯಾಗೋದಿಲ್ಲ ಅಂತ ಯಾರು ಹೇಳೋದಿಲ್ಲ. ನಾನು ವೈಯಕ್ತಿಕವಾಗಿ ಜನಸೇವೆ ಮಾಡಲಿಕ್ಕೆ ಅಂತ ಬಂದಿದ್ದೇನೆ. ಇವತ್ತು ಅವಕಾಶ ಸಿಕ್ಕಿದೆ, ಎಲ್ಲರಿಗೂ ಅವಕಾಶ ಸಿಕ್ಕುವುದಿಲ್ಲ. ಈ ಜನಪ್ರತಿನಿಧಿಗಳಿಗೆ ಅದೊಂದು ಅವಕಾಶ ಸಿಕ್ಕಿದೆ. ದಯವಿಟ್ಟು ನಾವು ಆ ಅವಕಾಶವನ್ನು ಇವತ್ತು ಸದುಪಯೋಗ ಮಾಡುವಂಥ ಕೆಲಸ ನಮ್ಮಿಂದ ಆಗಬೇಕು. ನಾವಿವತ್ತು ಜನರ ಹತ್ರ ಹೋಗ್ಬೇಕು. ಹೌದು, ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಸುಲಭ ಅಲ್ಲ, ಆದರೆ ಜನರಿಗೆ ನಾವು ಅದಕ್ಕೆ ಪ್ರಯತ್ನ ಮಾಡ್ತೀನಿ ಎಂಬುದಾಗಿಯಾದರೂ ಅವರಿಗೆ ಒಂದು ಅನಿಸುವಂಥ ಕೆಲಸಗಳು ಆಗಬೇಕು. ಆ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ, ಅದೇ ರೀತಿಯಲ್ಲಿ ನಮ್ಮ ಅಧಿಕಾರಿ ವರ್ಗದವರಿಗೆ ನಾನೊಂದು ಮಾತು ಹೇಳ್ತೀನಿ. ನನಗೆ ಗೊತ್ತಿರೋ ಹಾಗೆ ಸಾಕಷ್ಟು ನಾನು ಸಚಿವನಾಗಿ ಕೆಲಸ ಮಾಡಿದ್ದೀನಿ. ನಮ್ಮ ಹೆಚ್ಚಿನ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ, ಎಲ್ಲರೂ ಏನು ಕೆಟ್ಟವರೇನಿಲ್ಲ. ಅದರಲ್ಲಿ ಕೆಲವರು ಮಾತ್ರ ಕೆಟ್ಟವರಿದ್ದಾರೆ. ಆದರೆ ಆ ಕೆಟ್ಟವರಿಂದ ಎಲ್ಲರಿಗೂ ಸಮೇತ ಒಂದು ಕೆಟ್ಟ ಹೆಸರು ಬರುವಂಥ ಸಂದರ್ಭ ಆಗ್ತಾ ಇದೆ. ಇವತ್ತು ನಾವಂತೂ ಹೇಳಿದ್ದೀವಿ, ಯಾವುದೇ ಒಂದು ಉದ್ಯೋಗದಲ್ಲಿ ಪೋಸ್ಟಿಂಗ್ ಕೊಡುವಾಗಲಾಗಲಿ, ನಾವು ಅಥವಾ ಚೀಫ್ ಮಿನಿಸ್ಟರ್ ಆಗಲಿ, ನಾವು ಯಾವುದೇ ರೀತಿಯ ಒಂದು ಹಣದ ತಗೊಂಡು ಮಾಡ್ತಾ ಇಲ್ಲ. ಇವತ್ತು ನೀವು ಜನಸೇವೆ ಮಾಡಿ ಎಂಬುದಾಗಿ ಹೇಳ್ತೀವಿ. ಆ ಸಂದರ್ಭದಲ್ಲಿ ನಾವು ಜನಪ್ರತಿನಿಧಿಗಳ ಅಭಿಪ್ರಾಯ ಸಮೇತ ತಗೊಂಡೇ ಮಾಡಬೇಕಾಗ್ತದೆ. ಯಾಕಂದ್ರೆ ಬಿಟ್ಟರೆ ಎಲ್ಲರೂ ಅವರ ಅಧಿಕಾರಿಗಳು ಜನಪ್ರತಿನಿಧಿಗಳೊಟ್ಟಿಗೆ ಕೂತು ಕೆಲಸ ಮಾಡಬೇಕಾಗ್ತದೆ. ಆದರೆ ಇವತ್ತು ಏನೇ ಆಗ್ತಾ ಇದೆ ಅಂದರೆ ಕೆಲವರಿಂದಾಗಿ, ಯಾವುದು ನಿಮ್ಗೆ ಗೊತ್ತಿದೆ, ಹಾಲಿನಲ್ಲಿ ಒಂದು ತೊಟ್ಟು ನಿಂಬೆ ರಸ ಹಾಕಿದರೆ ಇಡೀ ಹಾಲೇ ಕೆಟ್ಟೋಗುತ್ತೆ. ಅದರಿಂದ ಅದನ್ನು ಆಗಲಿಕ್ಕೆ ಬಿಡದಂಥ ಕೆಲಸ ಒಂದು ನಿಷ್ಠಾವಂತ ಅಧಿಕಾರಿಗಳು ತಾವು ಶ್ರದ್ಧೆಯಿಂದ ಮಾಡಬೇಕಾಗಿದೆ. ಅದು ನಿಷ್ಠಾವಂತ ಅಧಿಕಾರಿಗಳಿಗೆ ಒಂದು ತಪ್ಪೇನಂತ ಬಿಟ್ಟರೆ ಅವ್ರು ಯಾವುದಕ್ಕೂ ತೀರ್ಮಾನ ತಗೊಳ್ಳೋದಿಲ್ಲ. ನಾನು ನೋಡಿದ್ದೀನಿ, ಏನೋ ತೀರ್ಮಾನ ತಗೊಂಡ್ರೆ ನಾವು.